ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀನಿ.
ಓಕೆ, ನೈಸ್ ಸರ್. ನಿಮ್ಮನ್ನು ಭೇಟಿ ಮಾಡಿ ನಮಗೆ ತುಂಬ ಖುಷಿ ಆಯಿತು.
ಹಾಂ ಹಾಂ
ಆತ್ಮೀಯರೇ, ನಿಮಗೆಲ್ಲ ಗೊತ್ತೇ ಇರುತ್ತೆ, padmanabh nagar ಹೆಸರು ಕೇಳಿರ್ತೀರಾ. ಆ ಹೆಸರು ಯಾಕೆ ಇಟ್ಟಿದ್ದಾರೆ? ಆ ಹೆಸರು padmanabh nagar ಅಂತ ಹೆಸರಿಡೋದಕ್ಕೆ ಒಬ್ಬರು ಮಹಾನ್ ವ್ಯಕ್ತಿ ಇದ್ದಾರೆ. ಅವರ ಹೆಸರನ್ನೇ ಅಲ್ಲಿ ಸೂಚಿಸಿದ್ದು, ಅವರ ಮಗನೇ ಮಿಸ್ಟರ್ ಹರೀಶ್ ಅಂತ. ಇವಾಗ ಅವರು ಬೆಂಗಳೂರು ಕ್ಲಬ್ಬಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಒಂದಷ್ಟು ಮಾ
ಚಿತ್ರಕಲಾ ಪರಿಷತ್ನಲ್ಲೂ ವೈಸ್ ಪ್ರೆಸಿಡೆಂಟ್ ಆಗಿದ್ದೆ.
ಓಕೆ, ಹಾಂ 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 ಆ್ಯಕ್ಚುಲಿ ನೀವು ಏನು ಎಜುಕೇಷನ್ ಮಾಡಿರೋದು sir?
ಹ್ಞೂ Engineer, mechanical engineering from N I T K Surathkal.
Okay, oh super.
ಹ್ಞೂ
Okay, ನಿಮ್ಮ ತಂದೆಯವ್ರಿಗೆ ಎಷ್ಟು ಜನ ಮಕ್ಕಳು?
ಇಬ್ಬರೇ.
ಓಕೆ, ಇವ್ರ ಫ್ಯಾಮಿಲಿ ಇನ್ನೆಲ್ಲ ಕೇಳಬೇಕು, ಗ್ರೇಟ್ ಹಿಸ್ಟ್ರಿ ಇದೆ. ನಾವಿವಾಗ ಬೆಂಗಳೂರನ್ನ ಉದ್ಯಾನ ನಗರಿ ಅಂತ ಕರಿತೀವಿ, ಗಾರ್ಡನ್ ಸಿಟಿ ಅಂತ ಕರಿತೀವಿ. ವಾವ್, ಬೆಂಗಳೂರಿಗೆ ಬರೀ ಸೂಪರ್ ಅಪ್ಪ, ಯಾವ ಕಾಲದಲ್ಲಿ ಬಂದ್ರೂ ಕೂಡ ಅವಸಮ್ ಆಗಿದೆ ಅಂತ ಎಂಜಾಯ್ ಮಾಡ್ಕೊಂಡು ಹೋಗ್ತೀವಿ. ಆದರೆ ಅದಕ್ಕೆ ಸ್ಟ್ರಗಲ್ ಮಾಡಿದವರು ತುಂಬ ಜನ ಮಹನೀಯರಿದ್ದಾರೆ. ಅದರಲ್ಲೂ ಕೂಡ ಒಬ್ಬರು Rao Bahadur H C Javaraya ಅಂತ, ಅವರ ಮೊಮ್ಮಗನೇ ಹರೀಶ್ ಅಂತ. ಆ ತಾತನ ಬಗ್ಗೆ ಅವ್ರ ಮೊಮ್ಮಗ ಹೇಳಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಈ ರೀತಿಯಾಗಿ ಒಂದಷ್ಟು ಕತೆಗಳನ್ನ ಇವತ್ತು ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ಇವ್ರ ಮನೆ ನೋಡೋಣ. ಇವ್ರ ಮನೆಯಲ್ಲಿ ಅಪರೂಪವಾದ ಅತ್ಯಮೂಲ್ಯ ವಸ್ತುಗಳಿದೆ, ಫೋಟೋಸ್ ಇದೆ, ಕಲೆಕ್ಷನ್ ಇದೆ. ಅದೆಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಎಲ್ರಿಗೂ ಕೂಡ the great Rao Bahadur
Rao Bahadur H C Javaraya.
Padmanabh ಅವರ ಕ ಬದುಕಿನ ಕತೆಗೆ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ಬೆಂಗಳೂರನ್ನು ನಾವಿವತ್ತು ಗಾರ್ಡನ್ ಸಿಟಿ ಅಂತ ಹೇಳ್ತೀವಿ, ಉದ್ಯಾನ ನಗರಿ ಅಂತ ಹೇಳ್ತೀವಿ. ಇದು ಕಾರಣಕರ್ತರು ಯಾರು? ನಿಮಗೊಂದು ವಿಷಯ ಗೊತ್ತಾ? ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ಅಧೀನದಲ್ಲಿ ಬೆಂಗಳೂರನ್ನು ಗಾರ್ಡನ್ ಸಿಟಿಯಾಗಿ ಮಾರ್ಪಾಡು ಮಾಡಲಾಗುತ್ತೆ. ಅದ್ರ ಮೈನ್ ಇನ್ಚಾರ್ಜ್ ತಗೊಂಡಿದ್ದ ಅವಾಗಿನ ತೋಟಗಾರಿಕೆ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದಂಥ ಅಡ್ಮಿನಿಸ್ಟ್ರೇಷನ್ ಆಫೀಸರ್ ರಾವ್ ಬಹದ್ದೂರ್ ಜವರಯ್ಯನವರು. ಅವ್ರ ಮಗ ಕೂಡ ಪದ್ಮನಾಭ್ ಅಂತ, ಅವರು ಕೂಡ ಬೆಂಗಳೂರು ಅಭಿವೃದ್ಧಿಯಲ್ಲಿ ಸಾಕಷ್ಟು ಕೆಲಸ ಮಾಡ್ತಾರೆ. ಅವ್ರ ಹೆಸರಲ್ಲೇ ಇವಾಗ ಬೆಂಗಳೂರಿನ ಒಂದು ಏರಿಯಾಕ್ಕೆ ಅವರ ಮಗನ ಹೆಸರನ್ನ ಇಟ್ಟಿದ್ದಾರೆ, padmanabh nagar. ಅವರ ಮಗನೇ ಪದ್ಮನಾಭ್ ಅಂತ. ಹಾ, ತಂದೆ ಮಗ ಇಬ್ರು ಕೂಡ ಬೆಂಗಳೂರು ಅಭಿವೃದ್ಧಿಯಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಅವರ ಕುರಿತು ಸಂದರ್ಶನ ಮಾಡ್ಲಿಕ್ಕೆ ಕೊಟ್ಟಿದ್ದೀನಿ. ಬನ್ನಿ, ಅವ್ರ ಫ್ಯಾಮಿಲಿಯವರಿದ್ದಾರೆ, ಹರೀಶ್ ಅಂತ. ಬನ್ನಿ, ಇವತ್ತು ಮೀಟ್ ಮಾಡಿಸ್ತೀನಿ. ಸರ್, ಫಸ್ಟು ಮನೆಗೆ ಎಂಟ್ರಿ ಆದ ತಕ್ಷಣ ಒಂದು ಫೋಟೋಸ್ ಕಾಣಿಸುತ್ತೆ. ಯಾವಾಗ, ಯಾರು, ನಿಮ್ಮ ಫ್ಯಾಮಿಲಿ ಪರಿಚಯ ಮಾಡ್ಕೊಡ್ಬೇಕು ಇಲ್ಲಿರುವಂಥ ಫೋಟೋಸ್ಗಳು.
ಇದು ನಮ್ಮ ಗ್ರ್ಯಾಂಡ್ ಫಾದರ್, ನಮ್ಮ ತಾತ ಅವ್ರದ್ದು ಒಂದು ಹಳೆಯ ಫ್ರೇಮ್ ವಿತ್ ದಂತನ, ಅದೇನು ಅದಕ್ಕೆ ಏನು ಹೇಳ್ತಾರೆ ಕನ್ನಡದಲ್ಲಿ?
ಸರ್, ಆನೆ ದಂತದ್ದ ಇದು?
ಹೌದು, ಇದೆಲ್ಲ
ವಾವ್, ಅವಾಗಿನ ಫೋಟೋಸ್ ಫ್ರೇಮ್ ನೋಡಿ. ಇವಾಗ ನಾವು ಪ್ಲಾಸ್ಟಿಕ್ದು ಎಲ್ಲ ಮಾಡಿಸಿ ಡೆಕೋರೇಷನ್ ಪರ್ಪಸ್ಗೆ. ಅವಾಗ ನೋಡಿ ಒರಿಜಿನಲ್ ಆನೆದಂಥ ಫೋಟೋಸ್ ಇದು. ಇವರೇ ರಾವ್ ಬಹದ್ದೂರ್ ಜವರಯ್ಯನವರು.
ಹಳೆಯದು.
ಯಾವಾಗ ತೆಗ್ಸಿದ್ದು ಸರ್ ಇವರು? ಸ್ವಲ್ಪ ಫಿ ಆಫ್ಟರ್ ಫಿಫ್ಟಿ ಆದಮೇಲೆ ಅನಿಸುತ್ತೆ I think.
ಅವ್ರಿಗೆ ವಯಸ್ಸಿಗ ಅವ್ರ ವಯಸ್ಸು ಆಫ್ಟರ್ ಫಿಫ್ಟಿ.
ಹಾಂ ಹಾಂ, ಹೌದಲ್ವಾ, ನೋಡಿ ಕಾಣಿಸ್ತಾ ಇದೆ.
ಹೌದು. ಹ್ಞೂ ಇದು ನಮ್ಮ ತಂದೆ.
ಎಸ್ ಸರ್, ಇದು ಹ್ಞೂ
He was a civil service officer, I A S officer. ಯಾವುದೋ ಒಂದು ಕಾರಣದಲ್ಲಿ ಇದು ಈ U S ambassador C B Keating ಅಂತ ವಿಸಿಟ್ ಮಾಡಿದಾಗ I think probably he was collector of South Canara.
ಹ್ಞೂ
Collector ಅಂತ ಇವಾಗ ಡೆಪ್ಟಿ ಕಮಿಷನರ್ ಅಂತಾರೆ ನೋಡಿ, ಅವಾಗ head.
Okay.
All departments including judiciary, transport and all that came under him. ಅದರ ಹೆಡ್ ಆಗಿದ್ದರು. ಆವಾಗ ಅಲ್ಲಿಗೆ ಬಂದಾಗ ಕೀಟಿಂಗ್ ಜೊತೆ ಫೋಟೋ.
ಹ್ಞೂ
ಇದು ನನ್ನ ತಂಗಿ ಲೇಟ್ ಹೇಮಾ, ಹೇಮಾ ಪದ್ಮನಾಭ ಅಂತ.
ಹ್ಞೂ ಹ್ಞೂ
She died very young. She died in the nineteen seventy ಸೆವೆನ್ನಲ್ಲಿ ತೀರೋದ್ಲು ಅವಳು. ಹ್ಞೂ
ಓಕೆ, ಏನಾಗಿತ್ತು sir ಅಲ್ಲಿ?
She died of tragic circumstances.
Okay. ಹ್ಞೂ ಹ್ಞೂ
Okay, ಅವಳು ಬಿಷಪ್ ಕಾಟನ್ ಸ್ಕೂಲ್ನಲ್ಲಿ ಓದಿದ್ದು.
ಹ್ಞೂ ಹ್ಞೂ
ನಾವಿಬ್ಬರು ಬಿಷಪ್ ಕಾಟನ್ ಸ್ಕೂಲ್ನಲ್ಲೇ ಓದಿದ್ದು, nineteen fifty three to sixty three.
ಹ್ಞೂ
ಇದು ಒಂದು ಕ್ಲಾಸ್, ಇದೊಂದು ಐಕಾನಿಕ್ ಫೋಟೋಗ್ರಾಫ್ಸ್ ಅಂತಾರಲ್ಲ, ಅದಕ್ಕೆ ಕನ್ನಡದಲ್ಲಿ ವಿಶೇಷವಾದ ಫೋಟೋಗ್ರಾಫು.
ಹ್ಞೂ
ಅವರ ಸ್ಕೂಲ್ ಟೀಚರ್ ಮಿಸ್ ಮಾರ್ಟಿಮರ್ ಅಂತ, ಆ್ಯಂಗ್ಲೋ ಇಂಡಿಯನ್ ಮಿಸ್ ಮಾರ್ಟಿಮರ್.
ಓ ಹ್ಞೂ
ಇಲ್ಲಿ ಒಬ್ಬರು ಆಶಾ ಮಂದಪ್ಪ ಅಂತ ಇದ್ದಾಳೆ, ಅವ್ರನ್ನ ಮೊನ್ನೆ ಕೂಡ ಮೀಟ್ ಮಾಡಿದ್ದೆ.
ಹ್ಞೂ ಹ್ಞೂ
ಮೈಕ್ ಮಂದಣ್ಣ ಅಂತ ಕೂರ್ಗಿ ಅವರ ಹೆಂಡತಿ.
ಹ್ಞೂ
ಇಲ್ಲಿ ಮೈ ನಮ್ಮ ತಂಗಿ ಇಲ್ಲಿದ್ದಾಳೆ ಸೆಂಟರ್ನಲ್ಲಿ ಕೂತ್ಕೊಂಡಿರೋವಳು.
ಹ್ಞೂ ಹ್ಞೂ
ಇದು ವೆಬ್ ಅಂತ, ಜೆನಿಫರ್ ವೆಬ್ ಅಂತ, ಮಹಾತ್ಮ ಗಾಂಧಿ ರೋಡ್ನಲ್ಲಿ ವೆಬ್ಸ್ ಗರಾಜ್ ಅಂತ ಟಾಟಾ ಡೀಲರ್ಸ್ ಇದ್ದರು. ಅವರೆಲ್ಲ ಎಲ್ಲ ಮಾರ್ಬಿಟ್ಟು ಹೊಟ್ಟೋದ್ರು. ಇಲ್ಲಿ ಒಬ್ಬರು ಬಲಗಡೆಯಲ್ಲಿ ಲಾಸ್ಟ್ ಕೂತಿದ್ದಾರೆ. ನಿಮಗೇನಾದರೂ ಗೊತ್ತಾದ್ರೆ ಹೇಳಿ, ಅವಳು ಭಾಳ ಮಹಾನ್ ವ್ಯಕ್ತಿ.
ಸರ್ ನೀವೇ ಹೇಳಬೇಕು ಸರ್, ಯಾಕೆಂದ್ರೆ ಅವ್ರು ಚಿಕ್ಕ ವಯಸ್ಸಿಂದ ತುಂಬ ಚೇಂಜಸ್ ಆಗಿರ್ತಾರೆ, ಇವಾಗ ಹೇಳೋಕ್ಕಾಗಲ್ಲ.
ಹಾಂ ಹಾಂ
ನಾವು ಮಿಸ್ ಆಗಿ ಯಾರ್ದೋ ಹೆಸರು ಹೇಳಿದ್ರೆ ಹೇಗೆ?
ಜೆ ಜಯಲಲಿತಾ,
ಓ, ಜಯಲಲಿತಾ ಅವರಾ?
ಫಾರ್ಮರ್ ಕ್ಲಾಸ್ಮೇಟ್.
ನಿಮ್ಮ ತಂಗಿ ಕ್ಲಾಸ್ಮೇಟು?
ಹೌದು, ನಾವು ಬಸವನಗುಡಿ ಮೂಲ ಮನೆ, ಅಲ್ಲೇ ಅವ್ರದ್ದು ಮನೆ ಇದ್ದಿತ್ತು ಟಾಟಾ ಸಿಲ್ಕ್ ಫಾರ್ಮಲ್ಲಿ.
ಹಾಂ ಹ್ಞೂ
ಅವಳು ಪ್ರತಿ ಎರಡು ವರ್ಷ ಓದಿದ್ಲು. ಪ್ರತಿ ದಿವಸನೂ ನಡ್ಕೊಂಡು ಬಂದು ನಮ್ಮ ಮನೆ ಹತ್ರನೇ ಹದಿನಾರನೇ ಬಸ್ಗೆ ಹತ್ತಿ ಓದೋಳು. ಅವಳು ಎಷ್ಟು ಇಂಟೆಲಿಜೆಂಟ್ ಅಂದರೆ she used to come first in class.
ಹೇಗಿದ್ರಾ ಜಯಲಲಿತಾ? Okay.
ಸಣ್ಣ ಮಕ್ಕಳಾದ
ಅಲ್ಲ, ಐಡೆಂಟಿಫೈ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತಾ ಇಲ್ಲ ಸರ್, ನೀವೇ ಹೇಳ್ಬೇಕಲ್ಲ.
ಹೌದು. ಹ್ಞೂ ಈವನ್ ಆಫ್ಟರ್ ಮಡ್ರಾಸ್ಗೆ ಹೋದ್ಮೇಲೆ ಅವಳು ಫಸ್ಟ್ ಬರ್ತಿದ್ಲಂತೆ.
ಹ್ಞೂ
One of the most intelligent ladies according to Khushwant Singh author.
ಹ್ಞೂ
ಅವನು ಹೇಳಿದ್ದು, I would all always ಮಡ್ರಾಸ್ಗೆ ಹೋದಾಗ seek an appointment and interact with her on an intellectual level ಅಂತ.
ಓಕೆ.
ಇವಳು ಡೆಲ್ಲಿಗೆ ಹೋದಾಗ ಆ ಥರ ಏನೋ ಫಿಲ್ಮ್ಗೆ, ಅವ್ರ ತಾಯಿ ಸಂಧ್ಯಾ ಫಿಲ್ಮ್ ಆ್ಯಕ್ಟ್ರೆಸ್ ಆಗಿದ್ಲು ಮೈಸೂರಿನಲ್ಲಿ.
ಹ್ಞೂ
ಸೊ ಅದರಿಂದ ಅವಳು ಸ್ಕೂಲ್ನಲ್ಲಿ ಫೈನಲ್ ಇಯರ್ನಲ್ಲಿ ಪಾಸ್ ಆದ ತಕ್ಷಣವೇ ಫಿಲ್ಮ್ಗೆ ಸೇರಿಸ್ಬಿಟ್ರು ಎಮ್ ಜಿ ಆರ್ ಜೊತೆ.
ಹ್ಞೂ ಜಯಲಲಿತಾ ಅವ್ರನ್ನ.
ಅದರ್ವೈಸ್ ಅವಳೇನು ಪಿ ಎಚ್ ಇಲ್ಲ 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 ನಮ್ಮ ಮನೆಗೆ ಬರ್ತಾ ಇರಲಿಲ್ಲ.
ಅಲ್ಲ, ನಿಮ್ಮ ಮನೆಗೆ ಬರೋದು ಹೋಗೋದು ಇತ್ತಾ ಜಯಲಲಿತಾ ಅವರು?
ಸೊ ನಮ್ಮ ತಂಗಿ ಜೊತೆ ಸಂಪರ್ಕ ಆಯ್ತು ಅಷ್ಟೇ ಅಲ್ಲೇ.
ಹ್ಞೂ
ಬಟ್ ಅವಳು ಒಂದು ಸ್ಟ್ರೇಂಜ್, ಅದೊಂದು ಸಣ್ಣ ಆ್ಯನೆಕ್ಡೋಟು. ಮಡ್ರಾಸ್ನಲ್ಲಿ ಹೋಗಿ ಪಾಲಿಟಿಷಿಯನ್ ಆಗಿ ಚೀಫ್ ಮಿನಿಸ್ಟರು ಅದೆಲ್ಲ ಆದಮೇಲೆ ಯಾರ ಜೊತೆನೂ ಸಂಪರ್ಕ ಇಡಲಿಲ್ಲ. ಫಾರ್ಮರ್ ಕ್ಲಾಸ್ಮೇಟ್ಸ್ ಆಗಲಿ, ರಿಲೇಟಿವ್ಸ್ ಜೊತೆ ಆಗಲಿ.
ಹ್ಞೂ
ನಮ್ಮ ಮನೆ ಎದುರಿಗೆ ಅವ್ರ ರಿಲೇಟಿವ್ಸು ಇದ್ದಾರೆ ಅಲ್ಲಿ ಬಸವನಗುಡಿ. ಇವಳ ಜೊತೆ ಮಾತ್ರ ಇತ್ತು, ಜೆನಿಫರ್ ವೆಬ್ ಅಂತ.
ಓಹ್, ಅದೇನಾಗೆ?
ಅದೇನೋ ಒಂದು ಜೆನಿಫರ್ ವೆಬ್ ಬ ಇಂಡಿಯಾಗೆ ಬಂದಾಗಲೆಲ್ಲ ಮದ್ರಾಸ್ನಲ್ಲಿ ಅವಳ ಮನೇಲಿ ಎರಡು ದಿವಸ ಇದ್ದೇ ಬೆಂಗಳೂರಿಗೆ ಬರ್ತಾ ಇದ್ದಿದ್ದು.
ಓಕೆ.
ಆ ಜೆನಿಫರ್ ವೆಬ್ ಕೂಡ she never used to like to talk about her close friend Jayalalithaa.
Jayalalitha. ಹ್ಞೂ.
Political reasons ಇರ್ಬೋದು. ನೀವು ಕನ್ನಡದಲ್ಲಿ ಮಾತಾಡಿದ್ರೆ ಅದಕ್ಕೊಂದು ಕತೆ ಕಟ್ಬಿಡ್ತಾರೆ, ಇವಳು ತಮಿಳ್ನಾಡು ಚೀಫ್ ಮಿನಿಸ್ಟರ್ ಕನ್ನಡದಲ್ಲಿ ಮಾತಾಡ್ತಿದ್ದಾಳೆ ಅಂತ, ಕಾವೇರಿ ಗಲಾಟೆ ಎಲ್ಲ ಅಂತ ನಾನು ತಿಳ್ಕೊಂಡಿರೋದು.
ಹೌದು.
ಅದು ಇರ್ಬೋದು ಇರ್ಬೋದು ಡೆಫಿನೆಟ್ಲಿ ಅದೇನೆ.
ಇರ್ಬೋದು ಸರ್. ಹ್ಞೂ.
ಸೊ ಇದು ಇದು ಡ್ಯಾನ್ಸ್ ಕಲಿತಾ ಕಲಿತಾ ಇದ್ಲು ಭರತನಾಟ್ಯಂ.
ಇದು ತುಂಬ ಓಲ್ಡ್ ಫೋಟೋಸ್. ಹ್ಞೂ.
ಲಲಿತಾ ದೊರೆ ಅಂತ ಒಬ್ಬರು ಟೀಚರ್ ಇದ್ದರು ಅವ್ರ ಕೆಳಗೆ.
ಹ್ಞೂ.
ಇದು ರಾಜ್ಭವನ್ನಲ್ಲಿ ಪರ್ಫಾರ್ಮೆನ್ಸ್ ಮಾಡಿದಾಗ ಅವಳಿಗೆ ಎಷ್ಟು ಹತ್ತು ವರ್ಷನೋ ಏನೋ.
ಹ್ಞೂ.
ಇದು ದೇವಿಕಾ ರಾಣಿ ರೋರಿಚ್ ಒಟ್ಟಿಗೆ ಅವರು ಅಲ್ಲಿರೋದು, ಅವಳನ್ನ ಅಪ್ಕೊಂಡಿರೋದು ರಾಜ್ಕುಮಾರಿ ಅಮೃತ್ ಕೌರ್, ಮಹಾರಾಜ ಪಟಿಯಾಲ, ಮಹಾರಾಣಿಯ ಪಟಿಯಾಲ ಕಡೆಯವರು ಎಲ್ಲ ಬಿಟ್ಬಿಟ್ಟು ಕಸ್ತೂರ್ಬಾ ಗಾಂಧಿ ಜೊತೆ ಫ್ರೀಡಮ್ ಫೈಟಿಂಗ್ ಸೇರಿ she was a minister in nineteen fifties.
ಹ್ಞೂ. ಹ್ಞೂ ಹ್ಞೂ ಹ್ಞೂ. Okay.
ಗೊತ್ತಾಯ್ತಾ? ಬಿಟ್ಬಿಟ್ಲು ರಾಜ್ಯ ಗೀಜ್ಯ ಎಲ್ಲ ಅವಳು.
ಹ್ಞೂ ಹ್ಞೂ.
ಇದು ರೋರಿಚ್ಗಳಿದ್ದೀರಾ, ದೇವಿಕಾ ರಾಣಿ ರೋರಿಚ್, ಹಾಂ, ಫಸ್ಟ್ ಆ್ಯಕ್ಟ್ರೆಸ್ಸು ಅವಳು.
ದೈವಿಕ ರಾಣಿ.
ರೋರಿಚ್ ರೋರಿಚ್ ಎಸ್ಟೇಟ್ ಅಂತ ಇದೆ ನೋಡಿ ಕನಕಪುರ ರೋಡ್ನಲ್ಲಿ, ಅವರಿಬ್ಬರು.
ಹೌದು.
ಕೌರ್ ಅಂದರೆ ಆಗ ಪಟಿಯಾಲ ಸರ್ದಾರ್ಜಿಗಳೆಲ್ಲ ಕೌರ್ ಅಂತ ಇಟ್ಕೊಂಡವರಲ್ಲ, ಸಿಂಗ್ ಆ್ಯಂಡ್ ಕೌರ್.
ಹ್ಞೂ ಹ್ಞೂ.
ಸೊ ಅದು ರಾಜ್ಕುಮಾರಿ ಅಮೃತ್ ಕೌರ್ ಜೊತೆ. ಇಲ್ಲಿಂದ ಬಂದರೆ ಇದೆಲ್ಲ ನಮ್ಮ ತಂದೆ, ಇದೆಲ್ಲ ವೆರಿ ವ್ಯಾಲ್ಯೂಬಲ್ ಪೋರ್ಸಿಲಿನ್ ಕಲೆಕ್ಷನ್ಸ್ ಇವೆಲ್ಲ.
ಹೋ, ಡಿನ್ನರ್ ಸೆಟ್ ಎಲ್ಲ. ಓಕೆ.
ಇದು ಟೀ ಸೆಟ್ಸು, ಡಿನ್ನರ್ ಸೆಟ್ಸ್ ಎಲ್ಲ ಒಳಗಿದೆ.
ಹ್ಞೂ.
ನಮಗಿದೆಲ್ಲ ಬಂದಿದ್ದು ನಮ್ಮ ತಾತ ಅವರಿಂದನೇ, ಗ್ರ್ಯಾಂಡ್ ಫಾದರಿಂದ ಈ ಅಭ್ಯಾಸ. ಇಲ್ಲಿ ನಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರದ personally autographed photograph in sterling silver frame.
ಹ್ಞೂ. O, emblem ಎಲ್ಲ ಇದೆ.
ಗಂಡಪೇರುಂಡ ಇದೆ, ಕೆಳಗಡೆ ಕೆ ಆರ್ ಡಬ್ಲ್ಯೂ ಅಂತಿದೆ.
ಹೌದು. ಹ್ಞೂ.
ಕೆ ಆರ್ ಡಬ್ಲ್ಯೂ ಅಂದರೆ ಕೃಷ್ಣರಾಜ ಒಡೆಯರ್ ಅಂತ
ಓಕೆ, ಶಾರ್ಟಾಗಿ ಹಾಗೆ ಇದು ಮಾಡ್ತಾ ಇದ್ದಿದ್ದ ಎಲ್ಲದಕ್ಕೂ. ಅವ್ರೇನಾದ್ರು ಗಿಫ್ಟು ಏನಾದರೂ ಈ ಥರ ಕೊಡಬೇಕು ಅಂತ ಅಂತ ಹೇಳಿದರೆ.
ಕೊಡ್ಬೇಕಾರೆ. ಹಾಂ ಹ್ಞೂ
ಓ, ತುಂಬ ವೆಯ್ಟ್ ಇದೆ ಸರ್.
ಹಾಂ
ಸಿಲ್ವರ್ ಅಲ್ವಾ?
ಹೌದು, ನೈನ್ಟೀನ್ ತರ್ಟಿ ಫೈವ್.
ಸಿಲ್ವರ್. ಹಾಂ,
ಹಾಗಾದರೆ ನಿಮ್ಮ ತಂದೆಯವ್ರಿಗೆ ಕೊಟ್ಟಿರೋದು,
ನಮ್ಮ ತಾತ ಅವ್ರಿಗೆ, ನಮ್ಮ ಅಜ್ಜ ಅವ್ರಿಗೆ,
ನಿಮ್ಮ ಅಜ್ಜ ಅವ್ರಿಗೆ. ಓಕೆ.
ಜವರಯ್ಯ ಅವರಿಗೆ.
ಇವ್ರಿಗೆ
ಓ, ಓಕೆ ಓಕೆ, ಹೌದು.
ನಮ್ಮ ಮುತ್
ಇಲ್ಲಿರೋ ಥಿಂಗ್ಸ್ ಎಲ್ಲ ಆಲ್ಮೋಸ್ಟ್ ಜವರಯ್ಯಂಗೆ ಬಂದಿರೋದು ಮತ್ತೆ ಪದ್ಮನಾಭ ಅವ್ರಿಗೆ.
ಹ್ಞೂ.
ಹೌದು ನಿಜ, ಕರೆಕ್ಟ್. ಇವರು ರಾವ್ ಸಾಹೇಬ್ ಲೋಕ್ ಸೇವನ್ ಅಂತ ಹೆಚ್ ಚೆನ್ನಯ್ಯ ಅಂತ ನಮ್ಮ ಮುತ್ತಾತ.
ಓಕೆ.
ಅವರ ತಂದೆ ಬೇಲೂರಯ್ಯ ಅಂತ.
ಹ್ಞೂ.
ನಮಗೆ ಬಂದಿದ್ದ ವರ್ತಮಾನದಿಂದ ನಮ್ಮ ಚಿಕ್ಕ ತಾತ ಅವ್ರ ಮಗ ತುಳಸಿದಾಸ್ ದಾಸಪ್ಪ ಅಂತ ಮೆಂಬರ್ ಆಫ್ ಪಾರ್ಲಿಮೆಂಟ್ ಅವ್ರು ಹೇಳಿದ್ದು, ಹಿರಳ್ಳಿ ಅಂತ ಒಂದು ಹಳ್ಳಿಯಿಂದ ಹಿಂದೆ ಮೂಲ,
ಎಲ್ಲಿ ಸರ್ ಹಿರಳ್ಳಿ? ಯಾವ ಕಡೆ?
ಅದು ಬೇಲೂರು ತಾಲೂಕಿನಲ್ಲೆಲ್ಲೋ ಜಾವಕಲ್ ಅಂತ ಊರ ಪಕ್ಕ ಇದೆಯಂತೆ.
ಹಾಸನ್ ಬೇಲೂರು ತಾಲೂಕು. ಹಾಂ ಹಾಂ.
ಹೌದು, ಅಲ್ಲಿಂದ ವಲಸೆ ಹೋಗಿ ಅಲ್ಲಿಂದ ಇದು ಮಾಡಿ ಇವರು ರೈತನ ಮಗ ಆಗಿ ಒಂದು ಆಲ್ ಇಂಡಿಯಾ ನಾನ್ ಕವನೆಂಟ್ಸ್ ಎಕ್ಸಾಮ್ನಲ್ಲಿ ಮದ್ರಾಸ್ ಪ್ರೆಸಿಡೆನ್ಸಿನಲ್ಲಿ ಕೂತು ಸೆವೆಂತ್ ರ್ಯಾಂಕ್ ಬಂದು ಗೌರ್ಮೆಂಟ್ ಕೆಲಸಕ್ಕೆ ಸೇರ್ತಾರೆ.
ಹ್ಞೂ. ಹ್ಞೂ.
ಆಮೇಲೆ ಕೂರ್ಗ್ನಲ್ಲಿ ಏನಂದರೆ ಕೂರ್ಗ್ ಸರ್ವಿಸಿಗೆ ಸೇರಿ ಆಗ provided he rose to become the subordinate judge and later judge.
Okay.
ಮೈಸೂರಿಗೆ ಬರಲ್ಲ, ಅದು ಇಂಡಿಪೆಂಡೆಂಟ್ ಆಗಿತ್ತಲ್ಲ ಕೂರ್ಗು.
ಕು ಹಾಂ, ಹೌದೌದು.
Coorg independent
ಹ್ಞೂ.
ಏಕೀಕರಣ ಆದಮೇಲೆ ತಾನೇ ಮೈಸೂರಿಗೆ ಬಂದಿದ್ದು.
ಹೌದು ಹೌದು ಹೌದು.
ಈ ರೀಸೆಂಟ್ಲಿ ಒಂದು ನೈನ್ಟೀನ್ ಫಿಫ್ಟಿ ಸಿಕ್ಸ್ವರೆಗೂ Coorg was an independent place.
Okay. ಹ್ಞೂ
ಇದು ಅವರ ದೊಡ್ಡ ಮಗ Rao Bahadur H C Javaraya.
ಹ್ಞೂ.
ಅವರು ಅವ್ರನ್ನ ಎಲ್ಲರನ್ನೂ ಓದ್ಸೋಕ್ಕೆ ನಮ್ಮ ಮುತ್ತಾತ ಅವರು ರಿಟೈರ್ ಆದಮೇಲೆ ಬೆಂಗಳೂರಿಗೆ ಬಂದ್ಬಿಟ್ರು.
ಓಕೆ.
ಇವ್ರನ್ನ Coimbatore agricultural college second batch student, ಅಲ್ಲೇ ಎಲ್ ಎ ಜಿ ಸಿಕ್ಕಿದ್ದು ಅವ್ರಿಗೆ.
ಹ್ಞೂ
ಆವಾಗ ಸರ್ ಎಂ ವಿಶ್ವೇಶ್ವರಯ್ಯನವ್ರಿಗೆ ಲೈಸೆನ್ಸಿಯೇಟೆಡ್ ಸಿವಿಲ್ ಇಂಜಿನಿಯರ್ ಥರ ಇವ್ರು ಲೈಸೆನ್ಸಿಯೇಟೆಡ್ ಅಗ್ರಿಕಲ್ಚರ್ ಡಿಗ್ರಿನೇ ಇರಲಿಲ್ಲ, ಆಮೇಲೆ ಬಂದಿದ್ದು.
ಹ್ಞೂ ಹ್ಞೂ.
degree, master degree concept ಇಲ್ಲ
ಆವಾಗ ಅದೇ ಡಿಗ್ರಿ
ಸರಿ, ಹಂಗಾದ್ರೆ ಎಷ್ಟು ವರ್ಷ ಕೋರ್ಸ್ ಅದು?
ಮೂರು ವರ್ಷ, ಹ್ಞೂ ಮೂರು ವರ್ಷ ಕೋರ್ಸ್.
ಮೂರು ವರ್ಷ. ಓಕೆ. ಅಂದರೆ ಆಫ್ಟರ್ ಟೆಂತ್ ಆದಮೇಲೆ ಡೈರೆಕ್ಟಾಗಿ P U?
ಇಲ್ಲ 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 After intermediate
okay. ಹಾಂ ಹಾಂ.
ಆ ಥರ. Then ಇದು ನಮ್ಮ ತಂದೆ ಸಿ ಜೆ ಪದ್ಮನಾಭ ಅಂತ, ಅವರು ಬಿ ಎಸ್ ಸಿ ಆನರ್ಸ್ ಮಾಡಿ I A S ಮಾಡಿ ಗೌರ್ಮೆಂಟ್ ಕೆಲಸದಲ್ಲಿದ್ದರು, ಸಿವಿಲ್ ಸರ್ವಿಸ್ ಆಗಿ.
ಹ್ಞೂ
ಬ್ಯಾಂಗ್ಳೂರು ಸಿಟಿ ಕಾರ್ಪೊರೇಷನ್ ಕಮಿಷನರ್ ಆಗಿದ್ದರು, C I T B chairman ಆಗಿದ್ದರು.
ಹ್ಞೂ ಹ್ಞೂ
ಇವಾಗ ಬಿ ಡಿ ಎ ಅಂತಾರೆ ಅದನ್ನ ಅಪ್ಗ್ರೇಡ್ ಮಾಡಿದ್ಮೇಲೆ.
ಹ್ಞೂ ಹ್ಞೂ.
ಅದರಲ್ಲಿ
ಸರ್, ಈ ಮನೇನ ಯಾವಾಗ ಕಟ್ಸಿದ್ದೆ ಸರ್?
ನಮ್ಮ ತಂದೆಯವರು ನೈನ್ಟೀನ್ ಸಿಕ್ಸ್ಟಿ ಫೈವ್ನಲ್ಲಿ ಕಟ್ಟಿಸಿದ್ದು.
ಹ್ಞೂ. ಕೊಂಡ್ಕೊಂಡು ಕಟ್ಸಿದ್ದ ಅಥವಾ ನಿಮ್ಮ ತಾತನವರಿಂದ ಬಂದು?
ಇದು ಇಲ್ಲಿಗೆ ಅಶೋಕ ಪಿಲ್ಲರ್ ನೋಡಿದ್ರಲ್ಲ ನೀವು ಬರ್ತಾ, ಅದರ ಕೆಳಗೆ ಕನಕನ ಪಾಳ್ಯ ಅಂತಿದೆ, ಈ ಕಡೆ ಬಲಗಡೆಗೆ ಸಿದ್ದಾಪುರ ಅಂತಿದೆ, ಅದರ ಮಧ್ಯದಲ್ಲಿ ಇದ್ದಿದ್ದು ಹೊಲ ಇದು.
ಹ್ಞೂ ಹ್ಞೂ ಹ್ಞೂ. ಅವಾಗ?
ಆವಾಗ ನಮ್ಮ ಗ್ರ್ಯಾಂಡ್ ಫಾದರು ಒಂದು ಎರಡು ಎಕರೆ ಹೊಲ ತಗೊಂಡು ರಿಟೈರ್ ಆದಮೇಲೆ ಅಲ್ಲೊಂದು ದೊಡ್ಡೊಂದು ಕುಟೀರ ಕಟ್ಟಿಸಿ ಲಾಲ್ಬಾಗ್ ಓವರ್ ಲುಕಿಂಗ್ಗೆ ಅಂತ ಇಟ್ಕೊಂಡಿದ್ರು.
ಹ್ಞೂ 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 ಹ್ಞೂ. ಓಕೆ. ಎರಡು ಎಕರೆ ಅಂದರೆ ಎಷ್ಟು ಆವಾಗಿನ ಕಾಲದಲ್ಲಿ ಎಷ್ಟು ಕೊಟ್ಟು ತಗೊಂಡಿದ್ರು ಸರ್?
ಅವರು ಎಷ್ಟು ಕೊಟ್ಟಿದ್ರು ಅಂತ ಗೊತ್ತಿಲ್ಲ, ಗೌರ್ಮೆಂಟ್ ಎಷ್ಟು ಕೊಟ್ಟರು ನಮ್ಮ ಅಜ್ಜಿಗೆ ಅಂತ ಬೇಕಾದ್ರೆ ಹೇಳ್ತೀನಿ.
ಹ್ಞೂ. <laughs> ಗೌರ್ಮೆಂಟ್.
ಇದು ಅವ್ರು ತೀರೋದ್ರು ಇದರಲ್ಲಿ ನೈನ್ಟೀನ್ ಫಾರ್ಟಿ ಸಿಕ್ಸ್, ನಾನು ಹುಟ್ಟಕ್ಕಿಂತ
ಹಾಂ ಹಾಂ.
ಮುಂಚೆ.
ಹತ್ತು ತಿಂಗಳ ಮುಂಚೆ.
ಓಕೆ.
ಅಷ್ಟೊತ್ತಿಗೆ ಸ ನೈನ್ಟೀನ್ ಫಾರ್ಟಿ ಸೆವೆನ್ನಲ್ಲಿ ನಮಗೆ ಫ್ರೀಡಮ್ ಬಂತು.
ಫ್ರೀಡಮ್.
ಹ್ಞೂ
ಫಾರ್ಟಿ ಏಯ್ಟ್ನಲ್ಲಿ ಸಿಟಿ ಇಂಪ್ರೂವ್ಮೆಂಟ್ ಟ್ರಸ್ಟ್ ಬೋರ್ಡ್ ಅಂತ ಆಯಿತು ಅಶೋಕ ಪಿಲ್ಲರ್ನಲ್ಲಿ.
ಹ್ಞೂ
ಆವಾಗ ಅಕ್ವೈರ್ ಮಾಡಿಕೊಂಡ್ರು ಬಡಾವಣೆಗಳು ಮಾಡಬೇಕು ಅಂತ.
ಹ್ಞೂ ಹ್ಞೂ.
ನಮ್ಮ ಅಜ್ಜಿಗೆ ಮೂರು ಸಾವಿರ ರೂಪಾಯಿ ಕೊಟ್ಟರು ಎರಡು ಎಕರೆಗೆ.
ಮೂರು ಸಾವಿರ ಇವಾಗಿದ್ದಿದ್ರೆ ಬೆಲೆನೇ ಕಟ್ಟಕ್ಕಾಗಲ್ವಲ್ಲ ಸರ್?
ಆಮೇಲೆ ಎದುರುಗಡೆ ಮನೆ ನಮ್ಮ ತಂದೆ classmate and friend and Very well known I A S officer Mister G V K Rao ಅಂತ.
ಹ್ಞೂ
He was former chief secretary, arguably the best chief secretary Karnataka has ever had.
hmm ಹ್ಮ್
ಅವರು ನಮ್ಮ ತಂದೆಗೆ ಬಂದು, ನೋಡೋ, ನಿಮ್ಮ ಜಾಗ ಜಾಗದಲ್ಲಿ ನನಗೊಂದು ಸೈಟ್ ಅಲಾಟ್ ಆಗಿದೆ, ನೀನೇನು ಮಾಡ್ತಿದೀಯಾ ಅಂದರು.
ಹ್ಮ್
ನಮ್ಮ ತಂದೆ ಓಡೋಗಿ ಸಿ ಐ ಟಿ ಬಿಗೆ ಅವರು ಒಂದು, ಅವ್ರ ತಮ್ಮದಿರು ಮೂರು ಜನಕ್ಕೂ, ನಮ್ಮ ತಂದೆ ಅವ್ರು ದುಡ್ಡು ಕೊಟ್ಟರು, ಅವ್ರು ಮೂರು ಜನ ಪಕ್ಕದಲ್ಲಿ ಎಲ್ಲ ತೊಗೊಂಡ್ರು.
ಹ್ಮ್ ಹ್ಮ್ ಹ್ಮ್
ನೈಂಟಿ ಬೈ ನೈಂಟಿ ಸೈಟು ಒಬ್ಬೊಬ್ರದ್ದು ಐದು ಸಾವಿರ ರೂಪಾಯಿ ಈಚೆಗೆ ಅದೇ ಜಾಗದಲ್ಲಿ
ಮೂರು ಸಾವಿರ ರೂಪಾಯಿಗೆ ಮಾರಿ ಎರಡು ಎಕರೆನ ಐದು ಸಾವಿರ ರೂಪಾಯಿಗೆ
ಹ್ಞೂ ತಗೊಂಡ್ರು. ಒಂದು ಆಫ್ಟರ್ ಫೈವ್ ಇಯರ್ಸು ಏನೋ ಅಲಾಟ್ ಮಾಡಿದ್ರು ಪ್ರಿಫರೆನ್ಸ್ನಲ್ಲಿ,
ಓಕೆ ಹ್ಞೂ ಅಂದರೆ ಇದೇ ಪ್ಲೇಸಲ್ಲಿ ಸಿಕ್ಕಿದೆಯಲ್ಲ?
ಇಲ್ಲೇ ಸಿಕ್ತು. ಆಮೇಲೆ ನಮ್ಮ ತಂದೆ ನೈನ್ಟೀನ್ ಸಿಕ್ಸ್ಟಿ ಫೈವ್ನಲ್ಲಿ ಮನೆ ಕಟ್ಟಿದ್ರು ಇದು.
ಓಕೆ, ಹಾಂ. ಇದು ಇದಾದ ನಂತರ ಬೆಂಗ್
ಇದು I am an art connoisseur and art collector, so I have lot of art photographs.
ಹ್ಞೂ ಅಲ್ಲೇ ನೋಡ್ತಾ ಇದ್ದೀನಿ ಕೆಲವೊಂದು photos.
Photograph, very high quality photographs is also art.
ಹ್ಞೂ
ಚಿತ್ರಕಲಾ ಪರಿಷತ್ನಲ್ಲಿ ನಾನು ಮೂವತ್ತೈದು ವರ್ಷದಿಂದ ಮೆಂಬರು, ಒಂದು ಹದಿನೈದು ವರ್ಷ ಕಮಿಟಿ ಮೆಂಬರ್ ಆಗಿದ್ದೆ.
ಹ್ಞೂ
ಇವಾಗಲೂ ಇನ್ವೈಟಿ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ ನಾನು. ಆ್ಯಂಡ್ ಇದೆಲ್ಲ ಸ್ವಪನ್ ದಾಸ್ ಅಂತ, ಏನೋ ಇವಾಗ ಬಾಂಗ್ಲಾದೇಶ್ನಲ್ಲೆಲ್ಲ ಗಲಾಟೆ ಆಗ್ತಾಯಿದೆ ನೋಡಿ, ಆ ಮ್ಯಾಂಗ್ರೋವ್ಸ್ ಅಂತಾರೆ ಅದಕ್ಕೆ, ಜಾಗ ಮುಳುಗೋಗುತ್ತಲ್ಲ, ಇದಕ್ಕೆ title the nowhere the nowhere people.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಎಲ್ಲಿದ್ದೀವಿ ಏನು ಅಂತಲೇ ಗೊತ್ತಿಲ್ಲ. ಇವತ್ತೊಂದು ಜಾಗದಲ್ಲಿ ಇರ್ತಾರೆ, ನಾಳೆ ಅಲೆ ಬಂದೋ ಅಥವಾ ನೀರು ಉಕ್ಕಿ ಅವ್ರ ಮನೆಯೇ ಇರಲ್ಲ, ಕೂತಿರ್ತಾರೆ.
ಹ್ಞೂ
It's very emotionally emotional connect ಆಗಬೇಕು ನೀವು ಫೋಟೋಗ್ರಾಫ್ಸ್ ಜೊತೆ ಎಲ್ಲ. ಆರ್ಟ್, ಕಾಂಟೆಂಪ್ರರಿ ಆರ್ಟ್ ಅಂದರೆ ಅದೇನೆ, ಬರೀ ಲಕ್ಷ್ಮೀ ಸರಸ್ವತಿ ನೋಡೋದಲ್ಲ, ಯಾರು ನಮ್ಮ ರಾಜೀವ್ ರವಿ ವರ್ಮ ಅವ್ರದ್ದೆಲ್ಲ.
ಹ್ಞೂ
This has a meaning. ಇದು ನೋಡಿ, ಪಾಪ ಅವ್ರ ಮಗಳು ಎಷ್ಟು ಕಷ್ಟದಲ್ಲಿ ಓದ್ತಾ ಇದ್ದಾಳೆ, ಬೆಂಗಾಲಿ ಲಿಪಿ ಇದೆ, ನನಗೆ ಕಣ್ಣಲ್ಲಿ ನೀರು ಬರ್ತದೆ ನೋಡಿದ್ರೆ, ಅದಕ್ಕೆ ನಾನು ಹಾಕ್ಕೊಂಡಿರೋದು.
ಹ್ಞೂ ಹ್ಞೂ Okay, nice sir.
okay, Swimming ಪೂಲ್ನಲ್ಲಿ ಅದೇನೋ ಮರ್ಡರ್ ಆಗುತ್ತೆ ಅದಾದಮೇಲೆ, ಅಂದರೆ ಇನ್ the movie, ಆಯಿತಾ.
ಹ್ಞೂ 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 ಓಕೆ.
ಯೂಸುಫ್ ಅರಕಲ್ ಅಂತ ದೊಡ್ಡ ಇವನಂತ ಕೇಳಿರ್ಬೋದು, ಕಲೆ ಕಲಾ
ಕಲಾವಿದನ್ ಅಲ್ಲ,
ನಾನು ಕಲಾ ಪೋಷಕ, ಕಲಾವಿದ, ಕಲಾವಿದರು.
ಆರ್ಟ್ ವರ್ಕ್. ಹ್ಞೂ
ಅವನ ಮಗ ಅವನ ಫೋಟೋಗ್ರಾಫ್ ತೆಗೆದಿರೋದು ಇದರಲ್ಲಿ ಭೂತಾನ್ನಲ್ಲಿ.
ಓ, ಇಲ್ಲಿರೋದು ಫೋಟೋಗ್ರಾಫ್.
ಹ್ಞೂ ಇದು ಐಫಿಲ್ ಟವರ್ಸ್ ಪ್ಯಾರಿಸ್ನಲ್ಲಿ.
ಓಕೆ ಓಕೆ, ಅದೇ ಅಷ್ಟು ಡಲ್ಲಾಗಿ ಕಾಣಿಸ್ತಾ ಇದೆಯಲ್ಲ ಸರ್.
ಅದಕ್ಕೆ ಯೋಚನೆ ಮಾಡಬೇಕು ಅದಕ್ಕೇನೆ, ಹೌದಾಯ್ತಾ? ಅದು ನಿಮಗೆ ಬಿಟ್ಟಿದೆ.
ಐಫಿಲ್ ಟವರ್ ಅಂತ ಹೇಳಿದರೆ ವಾವ್, ಎಷ್ಟು.
ಹಾಂ, ಸ್ವಲ್ಪ ನೋಡಿ ಡೀಟೇಲ್ ಆಗಿ.
ಹ್ಞೂ, ವಾವ್ ಥರನೇ ಇದೆ, ನಮಗೆ ಗೊತ್ತಿಲ್ಲ ಅಷ್ಟೆ.
ಶಿಬು ಶಿಬು ಅರಕಲ್ ಅಂತ ಅವನ ಹೆಸರು. ಇದಕ್ಕೊಂದು ಕತೆ ಇದೆ.
ಹ್ಞೂ
ಇದೊಂದು, ನಾವು ಒಂದ್ಸಲಿ ಮಂಗಳೂರಿಗೆ ಹೋಗ್ತಾ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಮೈಸೂರಿನಲ್ಲಿ ನಿಲ್ಲಿಸಿದಾಗ, ಮೈಸೂರಿನಲ್ಲಿ ಯಾವಾಗಲೂ ಒಂದು
ಹ್ಞೂ ಹ್ಞೂ
ದಸರಾ ಟೈಮ್ನಲ್ಲಿ ಎಕ್ಸಿಬಿಷನ್ಗಳಾಗೋದು. ಆ ಎಕ್ಸಿಬಿಷನ್ಗೆ ಹೋಗೋಂಥದ್ದು ಏಯ್ಟ್ ಎ ಎಮ್ ಅಂತ. It is called inlay work. ನೋಡಿ, ಇವೆಲ್ಲ ಕೆರೆದ್ಬಿಟ್ಟು ಇನ್ಲೇ ಮಾಡಿರೋದು. ಇದು ರೋ ಇದು ರೋಸ್ ವುಡ್, ಅದಕ್ಕೇನು ಹೇಳ್ತಾರೆ, ಬೀಟೆ ಮರ.
ಹ್ಞೂ ಹ್ಞೂ
ಇದೆಲ್ಲ ಬೇರೆ ಬಿಳಿ, ಇದು ಇದು ತೇಗ.
ಓಕೆ.
ಅದರಲ್ಲಿ ಇದಕ್ಕೆ ಫಸ್ಟ್ ಪ್ರೈಸ್ ಬಂದಿತ್ತು. ನಮ್ಮ ತಂದೆ ಅವಾಗ ನೂರು ರೂಪಾಯಿ ಕೊಟ್ಟು ಕೊಂಡ್ಕೊಂಡ್ರು.
ಹ್ಞೂ ಹ್ಞೂ
ಅದನ್ನ ನಾನು ಇನ್ನೂ ಇಟ್ಕೊಂಡಿದ್ದೀನಿ ಎಡಗಡೆ.
ಅಂದರೆ ನಿಮ್ಮ ತಂದೆಯವರು ಇದ್ದಾಗ ಇದ್ದಂಗೆ ಇದೆಯಾ ಅಥವಾ ಏನಾದ್ರು ಚೇಂಜಸ್ ಮಾಡಿದ್ರಾ ಸರ್ ಮನೇನ?
ಚೇಂಜಸ್ ಏನೂ ಮಾಡಿಲ್ಲ.
ಮತ್ತು ಮನೆ ಮುಂದೆ ಎಲ್ಲ ಗಾರ್ಡನ್ ಎಲ್ಲ ಮಾಡ್ಕೊಂಡಿದ್ದೀರಾ, ಸ್ಪೇಸ್ ಎಲ್ಲ ಬಿಟ್ಟು?
ನಮ್ಮ ಮಿಸ್ಸಸ್ ಅದು ಅಲ್ಲ ಅಷ್ಟು ಹಾಗೇ ಇತ್ತು, ಇಂಪ್ರೂವ್ ಮಾಡಿದ್ರು ನಮ್ಮ ವೈಫು.
ಓಕೆ.
ಇದೆಲ್ಲ ಇದು ನಾನು ಕಲೆಕ್ಟ್ ಮಾಡ್ತಾಯಿದ್ದಿದ್ದು. ಇದು ವೆಡ್ಜ್ವುಡ್ ಜಾಸ್ಪರ್ ವೇರ್ ಅಂತ, very rare English Wedgwood.
ಹ್ಞೂ
See
okay.
Wedgwood
ಹ್ಞೂ
ಅಲ್ಲಲ್ಲ, ಅದರ ಹೆಸರು ಪೋರ್ಸಲೈನ್ ಕಂಪ್ನಿ ಹೆಸರು.
ಅದ್ರ ನೇಮ್ ನೇಮ್ ಹ್ಞೂ
ಈ ಥರದ್ದು ಯಾರ ಹತ್ರನೂ ಅಷ್ಟೊಂದು ಇಲ್ಲ. ಬೇರೆ ಥರ ವೆಜ್ವುಡ್ಗಳಿವೆ.
ಹ್ಞೂ
ವೆಜ್ವುಡ್ ಜಾಸ್ಪರ್ ವೇರ್ ಇದನ್ನ ಯಾರೋ ನನ್ನ ಫ್ರೆಂಡ್ ಗಿಫ್ಟ್ ಮಾಡೋಣ ಅಂತ ಹೋದೆ. ಎಲ್ಲ ಬೇಡಪ್ಪ, ನಾವೆಲ್ಲ ಇವಾಗೆಲ್ಲ ಕೊಟ್ಬಿಡ್ತಾಯಿದ್ದೀವಿ, ನಮಗೇನು ಇಂಥದ್ದೆಲ್ಲ ಬೇಡ, ನೋಡ್ಕೊಳಕ್ಕಾಗಲ್ಲ ನೋಡಿ ಧೂಳು ಗೀಳು ಎಲ್ಲ ಅಂತ.
ಹ್ಞೂ
ಇದು I think ನಮ್ಮ ಗ್ರ್ಯಾಂಡ್ ಫಾದರ್ದು ಫಾದರ್ದು ಎಲ್ಲ ಲಿಸ್ಟ್ ಆಫ್ what walking stick.
walking stick.
ಇದು ನಾನು ಇಂಗ್ಲೆಂಡ್ಗೆ ಹೋದಾಗ ಡನ್ ಹಿಲ್ ಅಂತ ಕಂಪ್ನಿಯಿಂದ ಅಂಬ್ರೆಲಾ ತೊಗೊಂಡಿದ್ದು ನಾನು.
ಹ್ಞೂ ಹ್ಞೂ ಓಕೆ ಸರಿ, ಇಂಗ್ಲೆಂಡಲ್ಲಿ ತೊಗೊಬಂದ್ರ ಅಂಬ್ರೆಲಾನ?
ಅಂತ ಯಾಕೆ ಗೊತ್ತಾ, ಅಲ್ಲೊಂದು ಸ್ಟೋರ್ ಇದೆ, ಜೇಮ್ಸ್ ಸ್ಮಿತ್ ಆ್ಯಂಡ್ ಕಂಪನಿ ಅಂತ, ಇನ್ ಆಕ್ಸ್ಫರ್ಡ್ ಸ್ಟ್ರೀಟ್.
ಹ್ಞೂ ಹ್ಞೂ ಓಕೆ. ಹ್ಞೂ
ಅಲ್ಲಿ ನಮ್ಮ ಗ್ರ್ಯಾಂಡ್ ಫಾದರ್ದೊಂದು ಇದಿತ್ತು, ವಾಕಿಂಗ್ ಸ್ಟಿಕ್, ಒಂದು ಅಲ್ಯೂಮಿನಿಯಂ ಹ್ಯಾಂಡ್ಲ್ ಇದ್ದಿದ್ದು, with connected with a leather band.
ಹ್ಞೂ
ಅವ್ರು ಲಾಲ್ಬಾಗ್ನಲ್ಲೋ ಎಲ್ಲೆಲ್ಲೋ ಹೋಗಿ ಸೂಪರ್ವೈಸ್ ಮಾಡ್ಬೇಕಾದ್ರೆ ಅದನ್ನು ಚುಚ್ಚಿಬಿಟ್ಟು ಹಂಗೆ ಕೂರ್ಬೋದಾಗಿತ್ತು ಅದ್ರ ಮೇಲೆ.
ಓ.
ಹಾಂ, ಅದೆಲ್ಲೋ ಕಾಣ್ತಾ ಇಲ್ಲ.
ಹ್ಞೂ
ಆ ಜ್ಞಾಪಕಕ್ಕೋಸ್ಕರ ನಾನು ಆ ಜೇಮ್ಸ್ ಸ್ಮಿತ್ ಆ್ಯಂಡ್ ಕಂಪ್ನಿಗೆ ಹೋಗಿ ಸಿಕ್ಕಾಪಟ್ಟೆ ದುಡ್ಡು ಕೊಟ್ಟು ಅದಕ್ಕೋಸ್ಕರ
ಹ್ಞೂ ಏನು ಎಷ್ಟು ಕೊಟ್ರಿ ಸರ್?
ಗೊತ್ತಿಲ್ಲ ಏನೋ ಎಷ್ಟೋ ಪೌಂಡ್ಸ್ ಆಯಿತು ಅದು.
ಓಕೆ.
ಸಿ, ನೀವು ಇದನ್ನು ಕೇಳಿರ್ಬೋದು, ಡೆಲ್ಲಿ ದರ್ಬಾರ್ ಅಂತ, ವೆರಿ ಹಿಸ್ಟಾರಿಕ್.
ಹ್ಞೂ
ಎರಡು ಸಲ ಡೆಲ್ಲಿ ದರ್ಬಾರ್ ಆಯಿತು. ಇದು ವರ್ನನ್ ಆ್ಯಂಡ್ ಕಂಪ್ನಿ ಆರ್ಟಿಸ್ಟ್ ನೋಡಿ, collage showing an imaginary scene of Lord Curzon and Duke of Connaught surrounded by chiefs and nobles. ಇವರಿಬ್ಬರು
ಹ್ಞೂ
chiefs and nobles of the Anglo Indian Empire,
okay.
ಅಂದರೆ ಇಡೀ Indian empire, union of states ಅಂತಾರಲ್ಲ, India is a union of states.
ಹ್ಞೂ
ಅದನ್ನ ಪೊಲಿಟಿಕಲಿ ಏನೇನೋ ಗಲಾಟೆ ಮಾಡಿದ್ರು ನೋಡಿ, ಇಲ್ಲ ನಮ್ಮ ಯೂನಿಯನ್ ಆಫ್ ಸ್ಟೇಟ್ಸ್ ಅಲ್ಲ, ಒಂದು ಗಿಂದು ಅಲ್ವೇ ಅಲ್ಲ, ಇದು ಯೂನಿಯನ್ ಆಫ್ ಸ್ಟೇಟ್ಸು.
On the occasion of coronation Darbar, ಇವರು ಕೊರೊನೇಷನ್ ಆದಾಗ hand coloured silver gelatin print.
ಹ್ಮ್ ಹ್ಮ್.
ಇಲ್ಲಿ ಒಬ್ಬರು ನೋಡ್ತೀರಾ, ಅವ್ರಿಗೊಂದು ಇಂಪ್ ಕರೆಕ್ಟ್ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಒನ್ of the Nalwada Nalvadi Krishnaraja ಒಡೆಯರ್ಗೆ ಏನು ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ನೋಡಿ,
ನಮ್ಮ Nalvadi Krishnaraja Wadiyar ಅವ್ರ ಪಕ್ಕದಲ್ಲೇ ನಿಲ್ಸ್ಕೊಂಡಿದ್ದಾರೆ ಫ್ರಂಟಲ್ಲಿ.
ನಿಲ್ಲಿಸ್ಕೊಂಡಿದ್ದಾರೆ. ಮೂರು ಜನದಲ್ಲಿ ಇವರೊಬ್ಬರು, ಪ್ರಾಬಬ್ಲಿ ಒಬ್ಬ ಬರೋಡಾನವನು ಇರ್ಬೋದು, ಇನ್ನೊಬ್ಬ ಇನ್ಯಾರೋ ಇರ್ಬೋದು.
ಓ, ಮೊಘಲ್ ಅನ್ಸುತ್ತೆ ಇವರು.
ಇಲ್ಲ ಇಲ್ಲ, ಇವರು
ಹ್ಮ್.
ನಲ್ವಡಿ ಕೃಷ್ಣರಾಜ ಒಡೆಯರು ಫ್ರಂಟ್ನಲ್ಲಿ ಅವ್ರಿಗೆ ಆನರ್ ಮಾಡಿದ್ದಾರೆ.
ಆದ್ಯತೆನೇ ಕೊಟ್ಟಿದ್ದಾರೆ.
That is the importance of Nalvadi Krishnaraja Wadiyar. ಇವರೆಲ್ಲ ನೋಡಿ ರ ಬೇರೆ ಬೇರೆ ಸಂಸ್ಥಾನದ ರಾಜರು ಮತ್ತು ಸಣ್ಣ ಸಣ್ಣ ಊರಿನ ಇವರು ಯುವರಾಜರು ನೋಡಿ.
ನಮ್ಮ ಭಾರತದಲ್ಲಿ ಇದ್ದಂಥ ಬೇರೆ ಬೇರೆ ಸಂಸ್ಥಾನದವರು, ಯುವರಾಜರು.
ಯಾವಾಗ ಅವಾಗ ಪ್ರಾಬಬ್ಲಿ ಇವನ ತಂದೆ ತೀರೋಗಿದ್ನೇನೋ, ಅವನನ್ನು ತಂದು ಪಟ ಕಟ್ಬಿಟ್ಟಿದ್ದಾರೆ ಇನ್ಯಾರು.
ಹಾಂ, ಹೌದು, ಇರ್ಬೇಕಲ್ಲ ಸರ್ ವಾರಸ್ದಾರರು.
ಹ್ಞೂ ವೆರಿ ಹಿಸ್ಟಾರಿಕಲ್ ಫೋಟೋಸು.
ಓಕೆ. ಹ್ಞೂ.
ಆಮೇಲೆ
ಅಂದರೆ ಇದೆಲ್ಲ ನೀವು ಕಲೆಕ್ಷನ್ ಮಾಡಿದ್ದಾ ಅಥವಾ?
ನಾನು ಅದು ನಾನು ಕಲೆಕ್ಷನ್ ಡೆಲ್ಲಿನಲ್ಲಿ ನಾನು ಕಲೆಕ್ಟ್ ಮಾಡಿದ್ದು, National Gallery of Modern Art.
ಹಾಂ. ಹ್ಞೂ ಹ್ಞೂ ಹ್ಞೂ
ಟ್ಯಾ ಮೈಸೂರು ವರ್ಕ್ ಅಂತಾರೆ, ಟ್ಯಾಂಜೂರ್ ಮೈಸೂರು ವರ್ಕ್ ಅಂತ.
ಹ್ಞೂ
ಇದೂ ಅಷ್ಟೇ ಪ್ರಿಂಟ್ಸು.
ಹ್ಞೂ
ಇವಾಗ ರವಿ ವರ್ಮ ಪ್ರಿಂಟ್ಸ್ ಅಂತಾರೆ, ಅದಕ್ಕೆ ಭಾಳ ಒರಿಜಿನಲ್ ರವಿ ವರ್ಮ ಸಿಗಲ್ಲ.
ಹ್ಞೂ.
ಇದು oleograph print,
okay.
Ravi Varma sign ಆಗಿದೆ ನೋಡಿ.
ಹ್ಞೂ
ಓಲಿಯೋಗ್ರಾಫ್ ಅಂದರೆ ಒಂದು ಪ್ರೋಸೆಸ್ ಆಫ್ ಪ್ರಿಂಟಿಂಗ್. ಅದರಲ್ಲಿ ನಮ್ಮ ಅಜ್ಜಿ, ನಮ್ಮ ತಾಯಿಯ ತಾಯಿ, ಮಲತಾಯಿ, ಇವರು ನಮ್ಮ ಮನುದೇವ್ ಅವರ ಅತ್ತೆ ಸೀರೆ ಉಡಿಸಿರೋದು ಅದಕ್ಕೆ ಹ್ಯಾಂಡ್.
ಹ್ಞೂ ಹ್ಞೂ. ಇದೆಲ್ಲ ಆರ್ಟ್ ವರ್ಕ್ ಎಲ್ಲ ಎಕ್ಸ್ಟ್ರಾ ಮಾಡಿರೋದು.
ಈಗ ಆ ಸೀರೆಗಳೆಲ್ಲ ಆರ್ಟ್ ವರ್ಕ್ ಎಕ್ಸ್ಟ್ರಾ ಮಾಡಿರೋದು.
ಓ, ಲೈಕ್ ಇದೆಲ್ಲ ಅಷ್ಟೆ.
ಇದು ನಮ್ಮ ತಾಯಿ ಮಾಡಿರೋದು.
ಓಕೆ
ಇದು ಇದೆ ರವಿವರ್ಮ ಪ್ರಿಂಟೆ.
ಓಕೆ.
ಸಿ ನೋಡಿ, ರವಿವರ್ಮ ಪ್ರೆಸ್ ಇದ್ದಿದ್ದು ಲೋನಾವಾಲಾನಲ್ಲಿ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಅವಾಗ ಮನೇಲಿ ಇದ್ದಾಗ ಹಿರಿಯರೆಲ್ಲ ಅದನ್ನೇ ಕೆಲಸ ಮಾಡ್ತಾರೆ, ಆರ್ಟ್ ವರ್ಕ್, ಕಸೂತಿ ಈ ಥರದ್ದೆಲ್ಲ.
ಅದೇ ಸುಮ್ಮನೆ ಅವಾಗ ಏನು ಟಿ ವಿ ಇಲ್ಲ, ಗೀವಿ ಇಲ್ಲ, ಅದಿಲ್ಲ ಇದಿಲ್ಲ, <laughs> ಟೈಮ್ ಕಲೆ, ಆ ಕಲೆಗಳೆಲ್ಲ ಹೋಗಿದೆ ಈಗ.
ಅವ್ರು ಟೈಮ್ ಪಾಸ್ ಆಗಬೇಕಿತ್ತಲ್ಲ. ಹಾಂ, ಹೌದು, ನಿಜ ಸರ್.
ಹ್ಞೂ ಈಗ ಬೇರೆ ಬೇರೆ ಥರ ವಿಧಾನಗಳು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಬಂದಿದೆ.
ಹ್ಞೂ. <laughs>
ಇದು ಇದು ಅಷ್ಟೇ, ಇದೊಂದು ಮಾತು ನೋಡಿ, ಬನ್ನಿ ಇಲ್ಲಿ. ಇದೆಲ್ಲ ನಮ್ಮ ತಾತ ಅವ್ರದ್ದು ಈ ಫರ್ನಿಚರೆಲ್ಲ, ರೋಸ್ವುಡ್ ಅವೆಲ್ಲ ಹೊಸದು.
ಓ, ಓಕೆ. ಹಾಂ ಹಾಂ.
ಇದು ನೋಡಿ ಆಯಿತಾ, ಇಲ್ಲಿ ನೋಡ್ಬೋದು.
ಹ್ಞೂ
ಇದು ಇದು ಯಾರು ಅಂದರೆ ದೇವಂಗಿ ರಾಮಣ್ಣಗೌಡರ ದೊಡ್ಡ ಮಗಳು, ನಮ್ಮ ತಾಯಿ ತಾಯಿ ಹ್ಞೂ ಮನುದೇವರ ದೊಡ್ಡ ಸೋದರತ್ತೆ.
ಹ್ಞೂ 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 ಹ್ಞೂ. ಓಕೆ ಸರ್, ಅವ್ರದ್ದೆಲ್ಲ ಫೋಟೋಸ್ ಎಲ್ಲ ಕಲೆಕ್ಷನ್ ಎಲ್ಲ ಇಟ್ಕೊಂಡಿದ್ದೀರಲ್ಲ, ನಿಮ್ಮ ತಂದೆಯವರು ಇಟ್ಕೊಂಡಿದ್ದಾರೆ, ಅದು ನೀವು ಕ್ಯಾರಿ ಮಾಡ್ಕೊಂಡು ಬಂದಿದ್ದೀರಲ್ಲ.
ಹಾಂ, ಇದು ನಮ್ಮ ತಾಯಿ ಅವ್ರ ಪಕ್ಕದಲ್ಲೇ ಇಟ್ಕೊಂಡಿದ್ರು, ಅದು ಹಂಗಿದೆ.
ಓಕೆ. ಇದೇನು ಸರ್, ಗೆಸ್ಟ್ ರೂಮಾ ನಿಮ್ಮದು?
ಇಲ್ಲ, ನಮ್ಮ ನಮ್ಮ ರೂಮ್ ಗೆಸ್ಟ್ ರೂಮ್ ಬೇರೆ ಇದೆ, ಮೇಲೆ ಮಾಡಿ ಮೇಲಿದೆ.
ಓಕೆ.
ಹ್ಞೂ ಆಮೇಲೆ ಈ ಆರ್ಟಿಫ್ಯಾಕ್ಟ್ಸ್ ಎಲ್ಲ ಇದೆಲ್ಲ ನಮ್ಮ ತಂದೆದು, ನಮ್ಮ ಗ್ರ್ಯಾಂಡ್ ಫಾದರ್ದು, ಮತ್ತು ಇದು ನಾನು ಕಲೆಕ್ಟ್ ಮಾಡಿದ್ದು.
ಹ್ಞೂ ಹ್ಞೂ. ಓಕೆ.
Porcelain, original porcelain.
Okay.
ಇವೆರಡು ನೀವು ಎಸ್ ಜಿ ವಾಸುದೇವ್ ಅಂತ ಕೇಳಿದಿರೋ ಏನೋ ಗೊತ್ತಿಲ್ಲ, ಕಲ ಕಲೆ ಕಲಾವಿದ ಬರ್ತಾ ಇರುತ್ತೆ,
ಓಕೆ, ಕೇಳಿ.
ಹ್ಮ್.
very senior artist of Karnataka, ಅವನು ಮಾಡಿರೋದು.
hmm. ಆ, ಕನ್ನಡ ಅಕ್ಷರ ಬರೆದಿದ್ದಾರೆ ಫುಲ್ ಕಂಪ್ಲೀಟ್ ಆಗಿದ್ರಲ್ಲಿ.
ಅದು ಏನಾಯಿತು, ಎಸ್ ಜಿ ವಾಸುದೇವು ಮಡ್ರಾಸ್ನಲ್ಲಿ ಇದು ಮಾಡಿದ್ದು, ಓದ ಆರ್ಟ್ ಸ್ಕೂಲ್ನಲ್ಲಿ ಇದ್ದಿದ್ದು.
ಹ್ಮ್.
ಅಲ್ಲಿ ಗಾಟ್ ಮ್ಯಾರಿಡ್ ಟು ಒಂದು ಅರ್ನವಾಸ್ ಅಂತ ಪಾರ್ಸಿ ಲೇಡಿ ಆರ್ಟಿಸ್ಟ್.
ಹ್ಮ್.
ನಾನು ಕಲೆಗೋಸ್ಕರ ಎಲ್ಲೆಲ್ಲೋ ಓಡಾಡ್ತಾ ಇದ್ದೆ. ಅಲ್ಲಿ ಮದ್ರಾಸ್ನಲ್ಲಿ ಮದ್ರಾಸ್ ಸ್ಕೂಲ್ ಆಫ್ ಆರ್ಟ್ಸ್ನವರೆಲ್ಲ ಒಂದು ಚೋಳಮಂಡಲ್ ಆರ್ಟಿಸ್ಟ್ ವಿಲೇಜ್ ಅಂತ ಮಾಡಿದ್ದಾರೆ.
ಹ್ಮ್.
ಅಲ್ಲಿ ಫಸ್ಟ್ ಮನೆ ಕಟ್ಟಿದ್ದೆ S G Vasudev. S G Vasudev ಅವರು ಇಲ್ಲಿಯವರು, ಬೆಂಗಳೂರಿನವರು, ಮೇಲ್ಕೋಟೆ ಅಯ್ಯಂಗಾರು.
ಹ್ಮ್.
ಅವರ ಹೆಂಡತಿಗೆ ನಾನು ಇದನ್ನು ತೊಗೊಂಡೋದೆ ಕಾರಲ್ಲಿ ಇವೆರಡು.
ಹ್ಮ್.
ಆವಾಗ ಟರ್ಮಿನಲ್ ಕ್ಯಾನ್ಸರ್.
ಓ.
ಹಾಂ, she work on the sides, ಕೆಳಗಡೆ ಇರೋದೆಲ್ಲ ಅವರು.
ಹ್ಮ್.
ವಾಸುದೇವು ಲೆಟರ್ಸ್ಗಳು ಮಾಡಿದ್ದು. ಒಂದು ಪೇರ್ ಇದೆ ನೋಡಿ, ಇಲ್ಲೊಂದಿದೆ ಇಲ್ಲೊಂದಿದೆ.
ಹ್ಮ್ ಹ್ಮ್. ಓ, ಚೆನ್ನಾಗಿದೆ ಸರ್ ವರ್ಕ್ ಎಲ್ಲ.
ಹ್ಞೂ
ನಂಬರ್ಸ್ ಮತ್ತು ಆಲ್ಫಾಬೆಟ್ಸ್, ನಂಬರ್ಸ್ ಮತ್ತು
ಹಾಂ.
ಆಲ್ಫಬೆಟ್ಸು ಇವೆಲ್ಲ ಒರಿಜಿನಲ್ ಪ್ರಿಂಟ್ಸ್.
ಹ್ಮ್.
ಇವಾಗ ನೀವು ಹೇಳ್ತೀರಾ ಪೇಂಟಿಂಗ್ ಒಂದೇ ಅಂತಲ್ಲ, ಆಗಿನ ಕಾಲದಲ್ಲಿ ಬ್ರಿಟಿಷ್ ಸಿಸ್ಟಮ್ನಲ್ಲಿ prints, graphic prints, company prints ಅವೆಲ್ಲ ಫೇಮಸ್ಸು.
ಹ್ಮ್. ಓಕೆ.
ಫಸ್ಟು ಒಂದು ಲಿಥೋ ಲಿಥೋಗ್ರಾಫ್ ಅಂದರೆ ಕಲ್ಲು ಮೇಲೆ ಮಾಡಿ ಫಸ್ಟ್ ಪೇಂಟಿಂಗ್ ಮಾಡಿಬಿಡೋರು, ಆಮೇಲೆ ಕಲ್ಲು ಮೇಲೆ ಮಾಡೋರು, ಆಮೇಲೆ ಎಚಿಂಗ್ ಮಾಡೋರು, ಎಚಿಂಗ್ ಪ್ರಿಂಟ್ಸ್ ಅಂತ ಎಲ್ಲ.
ಹ್ಮ್. ಹ್ಮ್ ಹ್ಮ್.
ಇದು ಏನು ಒರಿಜಿನಲ್ ನೋಡಿ ಇಲ್ಲಿ, the upper part of Kailasa,
hmm.
original print eighteen nought three ನೋಡಿ ಇಲ್ಲಿ.
ಓ. ಓಕೆ.
ಇಲ್ಲಿ ಎಡ್ಜಿಂಗ್ ಬರುತ್ತಲ್ಲ ಒಳಗೆ, ಅದೇ to define it's a print taken ಅಂತ.
ಹ್ಮ್ ಹ್ಮ್. ಹ್ಮ್.
This is done by <coughs> the Daniel uncle and nephew pair, Daniel Thomas Daniel and William Daniel ಅಂತ ಆರ್ಟಿಸ್ಟ್ ಅವರು.
ಹ್ಮ್.
ಅವರು ಬ್ರಿಟಿಷ್ ಆರ್ಮಿ ಜೊತೆ ಎಲ್ಲ ಇಂಡಿಯಾ ಟೂರ್ ಮಾಡಿದ್ರು, ಎಲ್ಲ ಕಡೆ. ಒಂದೇ ಒಂದೇ ಈ ಥರದ ಹಂಡ್ರೆಡ್ಸ್ ಮಾಡಿದ್ದಾರೆ.
Okay.
This one is known as upper part of Kailasa. This a second version, number one ಅಂತಿದೆ, ಇದಕ್ಕೆ ಹೀಗೆ ಬರುತ್ತೆ.
ಹ್ಮ್ ಹ್ಮ್.
ನಾನು ಅದನ್ನ ಕ್ಯಾಲ್ಕಟಾನಲ್ಲಿ ವಿಕ್ಟೋರಿಯಾ ಮೆಮೋರಿಯಲ್ ಹಾಲ್ನಲ್ಲಿ ನೋಡಿದ್ದೀನಿ.
ಹ್ಮ್.
Not only ಇದು ಪ್ರಿಂಟು, ಅದು ಒರಿಜಿನಲ್ ಮೇಲ್ಗಡೆ ವಿತ್ ವಾಟರ್ ಕಲರ್ ಮಾಡಿರೋದಿದೆ.
Okay.
So original eighteen nought three print.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.